Hello guys, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, India versus South Africa second test day two ಈಗ ನಡೀತಾ ಇದೆ. ಬಟ್ ಈ ಒಂದು ಪಂದ್ಯದಲ್ಲಿ ಟೀಮ್ ಇಂಡಿಯಾ ಬಾಲಿಂಗ್ ಆರ್ಭಟ ಅಂತ ಹೇಳ್ಬೋದು. ಇನ್ನು ಬೂಮ್ ಬೂಮ್ ಬುಮ್ರಾ ದಾಳಿಗೆ ಆಫ್ರಿಕಾ ತಂಡ ಕಂಗಾಲಾಗಿದೆ. ಬುಮ್ರಾ ಮಾಡಿದ್ದು ಹದಿಮೂರು ಪಾಯಿಂಟ್ ಐದು ಓವರ್, ಇನ್ನು ಪಡೆದಿದ್ದು ಆರು ವಿಕೆಟ್ ಅಂತ ಹೇಳ್ಬೋದು. ಇನ್ನು ಈ ಮೂಲಕ ಸೌತ್ ಆಫ್ರಿಕಾದಲ್ಲಿ ಐದು ವಿಕೆಟ್ ಪಡೆದು ವಿಶ್ವ ದಾಖಲೆ ಬರೆದರು. ಇನ್ನು ನೋಡ್ಬೋದು, ಬುಮ್ರಾ ಏನಪ್ಪ ಅಂದರೆ ಶಮಿ ಅವರ ದಾಖಲೆ ಈಗ ಉಳಿಸಿ ಮಾಡಿದ್ದಾರೆ. ಶಮಿ ಸೌತ್ ಆಫ್ರಿಕಾ ವಿರುದ್ಧ ಮೂವತ್ತೈದು ವಿಕೆಟ್ ಪಡೆದಿದ್ರು. ಇನ್ನು ಬುಮ್ರಾ ಮೂವತ್ತಾರು ಪಡೆಯೋದ್ರ ಮುಖಾಂತರ ಈ ಒಂದು ದಾಖಲೆ ಅಚ್ಚಳಿಸಿ ಹಾಕಿದ್ದಾರೆ. ಇನ್ನು ಈ ಮೂಲಕ ಮತ್ತೊಂದು ವಿಶ್ವ ದಾಖಲೆ ಕೂಡ ಬರೆದರು. ಇನ್ನು javagal sreenath ಅವರ ದಾಖಲೆ ಉಳಿಸಲಾಗಿದೆ. ಅಂದರೆ ಸೌತ್ ಆಫ್ರಿಕಾ ವಿರುದ್ಧ ಸೌತ್ ಆಫ್ರಿಕಾದಲ್ಲಿ ಇದೀಗ ಮೂರು ಬಾರಿ ಫೈವ್ ವಿಕೆಟ್ ಪಡೆದಂತಹ ಆಟಗಾರ ಕೂಡ ಅವರಾದರು. ಇನ್ನು javagal sreenath ಕೂಡ ಮೂರು ಸರಿ ಫೈವ್ ವಿಕೆಟ್ ಹೋಲನ್ನು ಪಡೆದಿದ್ರು. ಇನ್ನು Mohammada shami ಎರಡು ಬಾರಿ, ವೆಂಕಟೇಶ್ ಪ್ರಸಾದ್ ಎರಡು, ಶ್ರೀಶಾಂತ್ ಅವರು ಎರಡು ಬಾರಿ ಪಡೆದಿದ್ದಾರೆ. ಈಗ ಬೂಮ್ ಬೂಮ್ ಬುಮ್ರಾ ಈ ಎಲ್ಲ ದಾಖಲೆಗಳನ್ನು ಒಂದೇ ಪಂದ್ಯದಲ್ಲಿ ಪೀಸ್ ಪೀಸ್ ಮಾಡಿದ್ದಾರೆ. ಹೀಗಾಗಿ ಸೌತ್ ಆಫ್ರಿಕಾ ತಂಡ ಕೇವಲ ನೂರ ಎಪ್ಪತ್ತೆರಡು ರನ್ಗೆ ಆಲ್ಔಟ್ ಆಗಿದೆ. ಟೀಮ್ ಇಂಡಿಯಾಗೆ ಈ ಒಂದು ಪಂದ್ಯ ಇದೀಗ ಗೆಲ್ಲುತ್ತಂತ ಹೇಳ್ಬೋದು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಬೂಮ್ ಬೂಮ್ ಬುಮ್ರಾ ವಿಶ್ವ ದಾಖಲೆ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.